ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಕಾಲಕ್ಕೆ ತಕ್ಕ ಅರ್ಥವೇ? ಲೇಖಕಿ ಶಾಂತಾ ನಾಗಮಂಗಲ. ಮಾಲತಿ ಮಗಳು ರಕ್ಷಾ ಆ ಹುಡುಗನ್ನ ಬೇಡ ಅಂದ್ಬಿಟ್ಲಂತೆ ಕಣೆ. ಶಿವಾನಿ ತಂಗಿ ಪಲ್ಲವಿ ಮೊನ್ನೆ ಯಾವುದೋ ಫಂಕ್ಷನ್ನಲ್ಲಿ ಸಿಕ್ಕಿದ್ದಾಗ ಹೇಳಿ ತುಂಬ ಪೇಚಾಡ್ಕೊಂಡ್ರು. ಏನೋ ಆಗ್ಬಾರ್ದು ಆಗೋಗಿದೆ ಅನ್ನೋ ಧ್ವನಿಯಲ್ಲಿ ಅಕ್ಕ ಮಾತಾಡಿದ ಕೇಳಿ ಪಲ್ಲವಿ, ಅಯ್ಯೋ ಯಾಕಂತೆ, ಎರಡು ವರ್ಷ ಜೊತೆಯಲ್ಲಿದ್ದು ನೋಡಿ ಸರಿ ಹೋದ್ರೆ ಮಾಡ್ಕೊಳ್ತೀವಿ ಅಂತ ಅಮೇರಿಕಾದಲ್ಲಿ ವಿಕ್ರಮ್ ಜೊತೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಇದ್ಲಲ್ಲ, ಈಗ ಬೇಡ ಅಂದ್ಲಾ? ಬಿಡು, ಇನ್ನೊಂದು ನೋಡ್ಕೊಳ್ತಾಳೆ. ಅದೊಂದು ಪೇಚಾಡಬೇಕಾದ ವಿಷಯವೇ ಅಲ್ಲ ಅನ್ನೋ ಹಾಗೆ ಪಲ್ಲವಿ ಮಾತಾಡಿದ ಕೇಳಿ ಶಿವಾನಿಗೆ ಒಂಥರ ಆಯ್ತು. ಥೂ, ಇದೆಂತ ಹೊಲ್ಸೆ, ಎರಡು ವರ್ಷ ಒಂದೇ ಮನೇಲಿ ಇದ್ಕೊಂಡು ಅವನು ಸರಿ ಹೋಗ್ಲಿಲ್ಲ ಅಂತ ಬಿಟ್ಬಿಡೋದು ಅನ್ನೋದಾ? ಇದೇನ್ ಕಣ್ಣ ಮುಚ್ಚಾಲೆ ಆಟವೇ? ಅವ್ರು ಬಿಟ್ಟು ಇವ್ರು ಬಿಟ್ಟು ಅವ್ರು ಯಾರು ಅಂತ ಆರಿಸ್ಕೊಳ್ಳೋಕೆ ಹೋಗೋದೆ? ಏನೋ ಒಂದು ಅರ್ಥವಾಗಲ್ಲಮ್ಮ. ಹೆಚ್ಚು ಕಡಿಮೆ ತನಗೆ ತಾಯಿ ಸ್ಥಾನದಲ್ಲಿದ್ದ ಹಿರಿಯಕ್ಕನ ಪೇಚಾಟ ಕೇಳಿ ಪಲ್ಲವಿಗೆ ನಗು. ಅಯ್ಯೋ ಅಕ್ಕ, ಇದೇನ್ ನಿಮ್ ಕಾಲ್ವೇ? ಈಗಿದೆಲ್ಲ ಕಾಮನ್. ಹುಡುಗ ನೋಡೋಕ್ಕೂ ಚೆನ್ನಾಗಿರ್ಬೋದು, ದಂಡಿಯಾಗಿ ಸಂಪಾದನೆಯೂ ಇರಬಹುದು, ಎಷ್ಟೋ ವಿಷಯಗಳು ಅವರ ಮ್ಯಾನರಿಸಮ್ಗಳೇ ಇಷ್ಟವಾಗದೇ ಇರ್ಬೋದು ಅಲ್ವಾ? ತೊಡೆ ಕುಣಿಸೋದು, ಊಟದಲ್ಲಿ ಸ್ವರ ಸ್ವರ ಅಂತ ಶಬ್ದ ಮಾಡೋದು, ಮೂಗು ತೊಳಸೋದು, ಇಂಥವೆಷ್ಟೋ ಇಷ್ಟವಾಗಲ್ಲಪ್ಪ. ಇವೆಲ್ಲ ಏನೋ ಒಂದಿನ ಗಂಡು ನೋಡಿ ಮದುವೆ ಮಾಡ್ಕೊಂಡು ಬಿಟ್ರೆ ಗೊತ್ತಾಗೋ ವಿಷಯನ? ಅದಕ್ಕೆ ಈ ಕಾಲದವ್ರು ಹೀಗೆ ಮಾಡ್ತಾರೆ. ಈಗ ಸಂಪಾದನೆಯಲ್ಲಿ ಹುಡುಗಿರು ಯಾರಿಗೆ ಕಮ್ಮಿ ಹೇಳು? ಅವ್ರು ಯಾಕೆ ನಿಮ್ಮ ಕಾಲದವ್ರ ತರಹ ಹೇಗಿದ್ರೂ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಹೇಳು? ಅದಿರ್ಲಿ ಕಣೆ, ಬೆಂಕಿ ಬೆಣ್ಣೆ ಒಂದೇ ಕಡೆ ಇರೋದು ಅಂದರೆ ಎಲ್ಲ ಮುಗ್ದೇ ಹೋಗಿರುತ್ತಲ್ವೇನೆ? ಬೇರೆ ಮದುವೆ ಆದರೆ ದಾಂಪತ್ಯದ ಪಾವಿತ್ರತೆಗೆ ಏನರ್ಥವೇ? ಅಯ್ಯೋ ಅಕ್ಕ, ಇವೆಲ್ಲ ನಿನ್ಗರ್ಥವಾಗಲ್ಲ ಬಿಡು, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ನಿನ್ನ ಮಗಳು ನೆಟ್ಟಿಗೆ ಸಂಸಾರ ಮಾಡ್ಕೊಂಡಿದ್ದಾಳೆ ತಾನೆ. ಪಲ್ಲವಿ ಮಾತಿನ ಕೊನೇ ಪಲ್ಲವಿ ಹಾಡಿದಳು. ಶಿವಾನಿ ಅಂದ್ಕೊಂಡ್ಲು, ನಿಜವೇ ನಂಗೆ ಅಥವಾ ನನ್ನ ಪೀಳಿಗೆ ಅವ್ರಿಗೆ ಇದನ್ನು ಅರ್ಥ ಮಾಡಿಕೊಂಡ್ರು ಅರ್ಗಿಸ್ಕೊಳಕ್ ಕಷ್ಟವೇ. ನಾನು ಹೈಸ್ಕೂಲ್ನಲ್ಲಿದ್ದಾಗ ಆ ಒಂದು ಸಣ್ಣ ಘಟನೆ, ಮನೆ ಪಾಠಕ್ಕೆ ಹೋದಾಗ ನಮ್ಮ ಗಣಿತದ ಟೀಚರ್ ನನ್ನ ಲೆಕ್ಕ ತಿದ್ದುವ ನೆವದಲ್ಲಿ ತೀರಾ ಹತ್ರ ಕೂತು ತೊಡೆ ಸವರುತ್ತಾ ಕೆನ್ನೆಗೆ ತುಟಿ ತಾಕಿಸಿಯೇ ಬಿಟ್ಟಾಗ ನಾನೆಷ್ಟಂಜಿದ್ದೆ. ತಪ್ಪಿತಸ್ಥಳು ಅಂತ ಯಾರೊಂದಿಗೂ ಹೇಳ್ಕೊಳ್ಳಾರದೆ ಒದ್ದಾಡ್ತಿದ್ದೆ. ನಾನು ಶೀಲಭ್ರಷ್ಟೆ ಅಂತೆಲ್ಲ ಮಾನಸಿಕವಾಗಿ ನೋವು ಅನುಭವಿಸಿದ್ದೆ. ನನ್ನನ್ನು ಯಾರೂ ಮದುವೆಯಾಗೋದೇ ಇಲ್ಲ ಅಂತಾನೂ ಅನಿಸಿತ್ತು. ಮದುವೆಯಾದ ಮೇಲೂ ಗಂಡನ ಜೊತೆ ಇರೋವಾಗ ಎಷ್ಟೋ ವರ್ಷ ಪಾಪ ಪ್ರಜ್ಞೆ ಕಾಡಿತ್ತು. ಕೊನೆಗೆ ತಡೀಲಾರದೆ ಆಗೆಲ್ಲ ಪ್ರಸಿದ್ಧ ವಾರಪತ್ರಿಕೆಯಲ್ಲಿ ಬರ್ತಾ ಇದ್ದ ಆಪ್ತ ಸಮಾಲೋಚನೆಗೆ ಬರೆದು ಅವರಿಂದ ಸಮಾಧಾನ ಬಂದ ಮೇಲೆ ಸರಿ ಹೋಯಿತು. ಈಗ ನೋಡಿದರೆ ಈ ಹುಡುಗಿರು ಖುಲ್ಲಂ ಖುಲ್ಲ ಹೀಗೆ ಮಾಡ್ತಾರಲ್ಲ, ಮುಂದೆ ಸರಿ ಹೊಂದು ಅವರನ್ನ ಮದುವೆ ಆದಾಗ ಅವ್ರನ್ನ ಈ ಗಿಲ್ಟಿ ಕಾಡಲ್ವೇ? ಶಿವಾನಿಗೆ ಏನೂ ತೋಚಲಿಲ್ಲ. ಕಾಲವೇ ಉತ್ತರ ಹೇಳಬೇಕು ಅಂದ್ಕೊಂಡ್ರು. ನಮಸ್ಕಾರಗಳು.